ಅಬ್ಬಾ, ಹೊಕ್ಕಳಿಗೆ ತುಪ್ಪ ಹಚ್ಚಿದರೆ ಇಷ್ಟೆಲ್ಲ ಪ್ರಯೋಜನವಿದೆಯೇ? ತುಪ್ಪವನ್ನು ಆಯುರ್ವೇದದಲ್ಲಿ ಅನೇಕ ಬಗೆಯ ಚಿಕಿತ್ಸೆಯಲ್ಲಿ ಬಳಸಲಾಗುವುದು. ಇನ್ನು ಅನೇಕ ಥೆರಪಿಯಲ್ಲಿ ತುಪ್ಪವನ್ನು ಬಳಸಲಾಗುವುದು. ಆಯುರ್ವೇದ ಮಸಾಜಗಳಲ್ಲಿ ತುಪ್ಪವನ್ನು ಬಳಸಲಾಗುತ್ತದೆ. ತುಪ್ಪವನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಮಸಾಜ್ ಮಾಡಿದರೆ ತ್ವಚೆಯ ಹೊಳಪು ಹೆಚ್ಚುತ್ತದೆ. ಕೂದಲಿಗೆ ಹಚ್ಚಿದರೆ ಕೂದಲು ಸೊಂಪಾಗಿ ಬೆಳೆಯುವುದು. ಒಟ್ಟಿನಲ್ಲಿ ತುಪ್ಪ ಆರೋಗ್ಯವರ್ಧನೆ, ಸೌಂದರ್ಯವರ್ಧನೆ ಮಾಡುತ್ತದೆ. ಇನ್ನು ತುಪ್ಪವನ್ನು ಹೊಕ್ಕಳಿನ ಭಾಗಕ್ಕೆ ಹಚ್ಚುವುದರಿಂದ ಹಲವು ಆರೋಗ್ಯಕರ ಗುಣಗಳನ್ನು ಪಡೆಯಬಹುದು.
ಹೊಕ್ಕಳಿಗೆ ತುಪ್ಪ ಹಚ್ಚುವುದರಿಂದ ತ್ವಚೆಯ ಕಾಂತಿ ಹೆಚ್ಚುತ್ತದೆ. ರಾತ್ರಿ ಹೊತ್ತಿನಲ್ಲಿ ಹೊಕ್ಕಳಿಗೆ ತುಪ್ಪ ಹಚ್ಚಿದರೆ ಇದರಿಂದ ಮೊಡವೆ ಕಡಿಮೆಯಾಗುವುದು, ಮುಖದ ಕಾಂತಿ ಹೆಚ್ಚುವುದು, ಬೇಗನೆ ಮುಪ್ಪಾಗುವುದಿಲ್ಲ. ಕೂದಲಿನ ಬೆಳವಣಿಗೆಗೆ ಒಳ್ಳೆಯದು. ಕೂದಲು ತುಂಬ ಡ್ರೈ ಆಗಿದ್ದರೆ ತುಪ್ಪ ಮಸಾಜ್ ಮಾಡಿದರೆ ಕೂದಲಿನ ಕಾಂತಿ ಹೆಚ್ಚುತ್ತದೆ. ಅದಲ್ಲದೆ ಕೂದಲು ಕೂಡ ಸೊಂಪಾಗಿ ಬೆಳೆಯುವುದು, ಕೂದಲು ಉದುರುವುದು ಕಡಿಮೆಯಾಗುವುದು, ಮಂಡಿ ನೋವು ಕಡಿಮೆಯಾಗುವುದು. ಮಂಡಿ ನೋವಿಗೆ ಅತ್ಯುತ್ತಮ ಮದ್ದಾಗಿದೆ. ರಾತ್ರಿ ತುಪ್ಪವನ್ನು ಹೊಕ್ಕಳಿಗೆ ಹಚ್ಚಿ ಮಲಗುವುದರಿಂದ ಮಂಡಿ ನೋವು ಕಡಿಮೆಯಾಗುವುದು. ಮಂಡಿ ನೋವು ಇದ್ದರೆ ಇದನ್ನು ಟ್ರೈ ಮಾಡಿ ನೋಡಿ. ಹೊಟ್ಟೆ ನೋವು ಕಡಿಮೆಯಾಗುತ್ತದೆ ಹಾಗೂ ಮಲಬದ್ಧತೆ ಸಮಸ್ಯೆ ತಡೆಗಟ್ಟುತ್ತದೆ. ಆಗಾಗ ಮಲಬದ್ಧತೆ ಸಮಸ್ಯೆ ಕಾಡುತ್ತದೆಯೇ? ಈ ರೀತಿಯ ಸಮಸ್ಯೆ ಇದ್ದರೆ ಹೊಕ್ಕಳಿಗೆ ತುಪ್ಪವನ್ನು ಹಚ್ಚಿ. ಈ ರೀತಿ ಮಾಡಿದರೆ ವಾರದೊಳಗೆ ನಿಮಗೆ ಒಳ್ಳೆಯ ಫಲಿತಾಂಶ ದೊರೆಯುವುದು. ಮುಟ್ಟಿನ ನೋವು ಕಡಿಮೆಯಾಗುವುದು. ಕೆಲವರಿಗೆ ಮುಟ್ಟಿನ ಸಮಯದಲ್ಲಿ ಅಸಾಧ್ಯ ಹೊಟ್ಟೆ ನೋವು ಇರುತ್ತದೆ. ಹೊಕ್ಕಳಿಗೆ ತುಪ್ಪವನ್ನು ಹಚ್ಚುವುದರಿಂದ ಮುಟ್ಟಿನ ನೋವು ಕಡಿಮೆಯಾಗುವುದು. ಪ್ರತಿ ತಿಂಗಳು ನೋವು ನಿವಾರಕ ಔಷಧಿಗಳನ್ನು ಸೇವಿಸಿದರೆ ಅದರ ಅಡ್ಡ ಪರಿಣಾಮ ಇದೇ ಇರುತ್ತದೆ. ಅದರ ಬದಲಿಗೆ ಈ ವಿಧಾನ ಟ್ರೈ ಮಾಡಿ. ಇದರಲ್ಲಿ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಹೊಕ್ಕಳಿಗೆ ತುಪ್ಪ ಹಚ್ಚುವುದರಿಂದ ಪ್ರಯೋಜನವಿದೆ ಹೊರತು ಯಾವುದೇ ಹಾನಿ ಇಲ್ಲ. ಇಷ್ಟೆಲ್ಲ ಪ್ರಯೋಜನ ಇರುವುದರಿಂದ ಹೊಕ್ಕಳಿಗೆ ಸ್ವಲ್ಪ ತುಪ್ಪ ಹಚ್ಚಿ ಮಸಾಜ್ ಮಾಡಿ, ಪರಿಣಾಮ ನೀವೇ ನೋಡುವಿರಿ.
ಆಯುರ್ವೇದದ ಪ್ರಕಾರ ನಾಭಿಯ ಮೇಲೆ ತುಪ್ಪವನ್ನು ಹಚ್ಚುವುದರಿಂದ ವಾತದೋಷವನ್ನು ಸಮತೋಲನಗೊಳಿಸುತ್ತದೆ. ವಾತವು ಅಸಮತೋಲನಗೊಂಡಾಗ ವ್ಯಕ್ತಿಯ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಆತಂಕ, ಚಟುವಟಿಕೆ ಮತ್ತು ಅಸ್ವಸ್ಥತೆಗಳನ್ನು ಹೊಂದಲು ಪ್ರಾರಂಭಿಸುತ್ತಾರೆ. ಆದರೆ ತುಪ್ಪವನ್ನು ವಾತಶಕ್ತಿಯ ಸ್ಥಿರಗೊಳಿಸುವ ಮೂಲಕ ವ್ಯಕ್ತಿಯು ಶಾಂತಿ ಮತ್ತು ಸ್ಥಿರತೆಯನ್ನು ಅನುಭವಿಸಲು ಸಹಾಯ ಮಾಡುತ್ತದೆ.